ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ಬಿಲ್ವ ಕೋ ಆಪರೇಟಿವ್ ಸೊಸೈಟಿ ಉದ್ಘಾಟನಾ ಕಾರ್ಯಕ್ರಮ ನಗರದ ಸುಭಾಷ್ ರಸ್ತೆಯಲ್ಲಿ ನಿಡಸೋಶಿ ಶ್ರೀ ಮಠದ ಜಗದ್ಗುರುಗಳು ಆದ ಪೂಜ್ಯ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ಅವರು ಮತ್ತು ಶಾಸಕ ನಿಖಿಲ್ ಕತ್ತಿ ಅವರ ಉಪಸ್ಥಿತಿಯಲ್ಲಿ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಜರುಗಿದೆ. ಬಳಿಕ ಬ್ಯಾಂಕಿನಲ್ಲಿ ಪೂಜೆ ಸಲ್ಲಿಸಿ ದೀಪ ಪ್ರಜ್ವಲನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ವೇಳೆ ಅಧ್ಯಕ್ಷರು ಆದ ಅಮೃತರಾಜ್ ರೇಸರಿ, ಉಪಾಧ್ಯಕ್ಷ ಶಂಕರ್ ರಗಶೆಟ್ಟಿ, ಸಂಚಾಲಕರು ಆದ ಗಣೇಶ ನಡದಗಲ್ಲಿ, ಸಂಜಯ್ ಜರಡಿ, ಸಂತೋಷ್ ಮಗದುಮ, ವಿನಾಯಕ ಅಮನಗಿ, ಜಿತೇಂದ್ರ ಭೋಪಳೆ ಸೇರಿ ಮತ್ತಿತರರು ಹಾಜರಿದ್ದರು.
ನಂತ ವಿಮಾನ ಕುಸುಮ ಶರಾಸನ ನಂತ ವಿಮಾನ ಸಂತತಿ ಹರ ಹರ ಸಾಧು ವಿಹಾರ ಮಂಗಲಂ ದುರಾದುನ್ವೀಕ್ಷಮ ಉಜ್ವಲಂ ನೋಪಮಿತಾಕೃತೆ ಪಾವನ ದತ್ತ ಮಂಗಲಂ ಫಣಿಪತಿ ಭೂಷಣ ಭೂಷಿತ ಗಾತ್ರ ಭೂಧರ ಪರ ಭವ ನಾದ ವಿಶೋಭಾ ಮಂಗಲಂ ದುರಾದುನ್ವೀಕ್ಷಮ ಉಜ್ವಲಂ ನೋಪಮಿತಾಕೃತೆ ಪಾವನ ದತ್ತ ಮಂಗಲಂ ಕಾಮಿತ ಪರಪುರುಷಾಸ್ತ್ರದ ಸಾರ ಸಾರಸ ಸಮಪದ ಸುಮಸುಶೀಲ ಮಂಗಲಂ ದುರದುನ್ವೀಷಮ ಉಜ್ವಲಂ.